ಹಾಂ ತಾಳಿ, ಎಲ್ಲ ಇದೇನೋ ಇದಕ್ಕೇನೋ. ಚೆನ್ನಾಯ್ತಾ? ಯಾವ shade?
All the best.
ಹ್ಞೂ, ಏನಾದ್ರು ಬೇಕಾ? ಹಾಂ, ಮಾ ಕಲರ್ ನೋಡಿ ಹೆಂಗದೆ. ಬೆಟ್ಟದಲ್ಲಿ ಕಾಯಿ ಹಂಗೆಲ್ಲ ಮಾಡಬೇಡ ಅಶ್ವಿನಿ.
ಗೋವಿಂದ ಗೋವಿಂದ.
ಸಾಕು ಸಾಕು ಸಾಕು.
ನಿಮ್ಮ ಪ್ರಾಬ್ಲಮ್. ಹಾಂ, ತೆಗಿಯಕ. ಹಾಂ, ಕವರ್ ತೆಗಿಯಕ ಐ ಶೇಡೋ ಪ್ಯಾಲೆಟ್ಸು. ಆ ಕೆಲಸ ಮಾಡುವಾಗ ಹಂಗೆ ಇಟ್ಕೊಳಕ್ಕಾಗತ್ತಾ? ಹಂಗೆ ಅನ್ಸೋದು ಸ್ಟಾರ್ಟಿಂಗಲ್ಲಿ.
I shadow palette ಅಲ್ಲಿ ಇಡಬೇಡ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ನಾವು ನಮ್ಮ ಸ್ಟೂಡೆಂಟ್ಸ್ ಜೊತೆ ಪ್ರಾಡಕ್ಟ್ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಕ್ಲಾಸ್ ಎಲ್ಲ ಎಂಡ್ ಆಗ್ತಾ ಬಂದಿದೆ. ಇವಾಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಪ್ರಾಡಕ್ಟ್ಸ್ನ ತಗೊಂಡು ವರ್ಕ್ ಮಾಡೋದಕ್ಕೆ ರೆಡಿ ಆಗ್ತಿದ್ದಾರೆ. ನಾವು ಕುಣಿಗಲಿಂದ ಹೊರಟಾಗ ಒಂದು ಏಯ್ಟ್ ತರ್ಟಿ ಆಗಿತ್ತು. ಮನೆಯಲ್ಲಿ ಕೆಲವರು ಟಿಫನ್ ಮಾಡ್ಕೊಂಡು ಬಂದಿದ್ವಿ, ಕೆಲವರು ಸರಿಯಾಗಿ ತಿಂದಿರಲಿಲ್ಲ, ಅರ್ಧಂಬರ್ಧ ಮಾಡ್ಕೊಂಡು ಹೋಗಿದ್ವಿ ಅಂದ್ಬಿಟ್ಟು ಹೋದ ತಕ್ಷಣ ನಾವು ಫಸ್ಟು ಹೋಗಿದ್ದು ಮುದ್ದಣ್ಣ ಟಿಫನ್ ರೂಮ್ ಅಂತ ಓ ಟಿ ಸಿ ರೋಡಲ್ಲಿದೆ, ಅಲ್ಲಿ ಹೋದ್ವಿ. ಇಲ್ಲಂತೂ ಸಖತ್ತಾಗಿರುತ್ತೆ, ತುಂಬಾ ಫೇಮಸ್. ಆಲ್ಮೋಸ್ಟ್ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಫೇಮಸ್ಸು. ಹೋಟೆಲ್ ಚಿಕ್ಕದಾಗಿರ್ಬೋದು, ಬಟ್ ಅಲ್ಲಿ ಸಿಗುವಂಥ ಟೇಸ್ಟ್ ನಿಜವಾಗ್ಲೂ ಎಷ್ಟು ದೊಡ್ಡ ಹೋಟ್ಲಿಗೆ ಹೋದ್ರೂ ಕೂಡ ಸಿಗಲ್ಲ. ಪುಳಿಯೋಗರೆ, ಮೊಸರನ್ನ, ಪಲಾವ್ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ ಒಂದೇ ಪ್ಲೇಟಲ್ಲಿ. ಅದಕ್ಕೇನೋ ಹೆಸ್ರು ಹೇಳ್ತಾರೆ, ಅದು ನನಗೆ ಈಗ ಬಾಯಿಗೆ ಬರ್ತಿಲ್ಲ. ಸಖತ್ತಾಗಿದೆ. ಯಾರಾದರೂ ಆ ಸೈಡ್ ಹೋದ್ರಿ ಅಂದರೆ ಟೇಸ್ಟ್ ಮಾಡಿ. ನಾವಂತೂ ಮಿಸ್ ಮಾಡಲ್ಲ, ಆ ಕಡೆ ಹೋದಾಗೆಲ್ಲ ತಿನ್ಕೊಂಡು ಬರ್ತೀವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು, ಯಾಕಂದರೆ ಶಾಪಿಂಗ್ ಮಾಡೋಕ್ಕೆ ಎನರ್ಜಿ ಬೇಕಲ್ಲ, ಮುಗಿಸ್ಕೊಂಡು ನಾವಿವಾಗ ಹೋಗ್ತಿದ್ದೀವಿ ಫಸ್ಟು ಮೇಕಪ್ ಪ್ರಾಡಕ್ಟ್ಸ್ನ ತೊಗೊಳೋದಕ್ಕೆ. ಎಲ್ಲರೂ ಸ್ಟೂಡೆಂಟ್ಸು ಕೂಡ ತಗೊತಿದ್ದಾರೆ. ಯಾಕೆಂದರೆ ನಾವು ವರ್ಕ್ನ ಶುರು ಮಾಡ್ತೀವಿ, ನಮಗೆ ನಾವು ಕಲ್ತಿದ್ದೀವಿ ಅನ್ನೋ ಕಾನ್ಫಿಡೆನ್ಸ್ ಬಂದ ಮೇಲೇ ಪ್ರಾಡಕ್ಟ್ಸ್ಗೆ ಇನ್ವೆಸ್ಟ್ ಮಾಡಬೇಕು. ನಾನು ಎಲ್ಲ ಸ್ಟೂಡೆಂಟ್ಸ್ಗೂ ಅದನ್ನೇ ಹೇಳ್ತೀನಿ, ಸುಮ್ಮನೆ ಬ್ಲೈಂಡಾಗಿ ದುಡ್ಡು ಖರ್ಚು ಮಾಡಬೇಡಿ. ಸ್ಟಾರ್ಟಿಂಗಲ್ಲಿ ಬಂದು ಬೇಸಿಕ್ ನಿಮ್ಗೆ ಏನು ಬೇಕು, ಒಂದು ಬ್ರೈಡ್ನ ಅಟೆಂಡ್ ಮಾಡೋಕ್ಕೆ ಏನು ಪ್ರಾಡಕ್ಟ್ಸ್ ಬೇಕು ಅದನ್ನೇ ತಗೊಳ್ಳಿ ಫಸ್ಟು. ಆಮೇಲೆ ಒಂದೊಂದೇ ಒಂದೊಂದೇ ನೀವು ಆರ್ಡರ್ಗಳನ್ನ ಮಾಡ್ತಾ ಅದರಲ್ಲಿ ನೀವು ಸ್ವಲ್ಪ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡಿದ ಮೇಲೆ ಕಾಸ್ಟ್ಲಿ ಪ್ರಾಡಕ್ಟ್ಸ್ಗಳಿಗೆಲ್ಲ ಇನ್ವೆಸ್ಟ್ ಮಾಡಿ ಅಂತ. ಬೇಸಿಕ್ಕಲ್ಲಿ ಕೆಲವೊಂದಷ್ಟು ಐಟಮ್ಸ್ಗಳು ನಮ್ಮ ಹತ್ರ ಇದ್ದರೆ ಮೇಕಪ್ ಎಲ್ಲ ಶುರು ಮಾಡ್ಬೋದು. ನಾವು ಇಲ್ಲಿ ಫೈವ್ ಮೆಂಬರ್ಸ್ ಇದ್ದಿದ್ದರಿಂದ ಸ್ವಲ್ಪ ಪ್ರಾಡಕ್ಟ್ಸ್ಗಳು ಕೂಡ ಜಾಸ್ತಿನೇ ಇತ್ತು. ಹಾಗಾಗಿ ಡೀಟೇಲಾಗೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಟೈಮ್ ತುಂಬಾ ಕಡಿಮೆ ಇರುತ್ತೆ. ನಾವು ಆಲ್ಮೋಸ್ಟ್ ಒಂದು ಫೈವ್ ತರ್ಟಿ ಸಿಕ್ಸ್ ಅಷ್ಟರಲ್ಲೆಲ್ಲ ಊರಿಗೆ ವಾಪಸ್ ಹೋಗಬೇಕು, ಯಾಕಂದರೆ ದೂರದಿಂದ ಎಲ್ಲ ಬಂದಿದ್ದಾರೆ ಅವ್ರುಗಳು ಕೂಡ ಎಲ್ಲ ಅವ್ರ ಊರಿಗೆ ಹೋಗೋದು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆದಷ್ಟು ಬೇಗ ಬೇಗ ಎಲ್ಲ ಶಾಪಿಂಗ್ನ ಮುಗಿಸ್ಕೊತಿದ್ದೀವಿ. ಅದು ಹಾಗೆ ಈ ಥರ ಒಂದು ಫ್ಯಾನ್ ಕೂಡ ಬೇಕಿತ್ತು, ಅದನ್ನು ಕೂಡ ಕೆಲವರೆಲ್ಲ ತಗೊಂಡ್ರು. ಹಾಗೆ ನನಗೂ ಕೂಡ ಒಂದು ಬೇಕಿತ್ತು. ಇದು ಚಾರ್ಜಬಲ್ ಫ್ಯಾನು. ಕೆಲವೊಂದು ಸಲ ಚಾರ್ಜ್ಗಳು ನಿಲ್ತಾ ಇರಲಿಲ್ಲ. ನನ್ನ ಹತ್ರ ಆಲ್ರೆಡಿ ಮೂರಿದೆ, ಬಟ್ ಚಾರ್ಜ್ ಜಾಸ್ತಿ ಹೊತ್ತು ಇರ್ತಾ ಇರಲಿಲ್ಲ. ಹಂಗಾಗಿ ಈ ಸಲ ಒಂದು ಸ್ವಲ್ಪ ದೊಡ್ಡದೇ ತಗೊಳ್ಳೋಣ ಅಂದ್ಬಿಟ್ಟು ನಾನು ಕೂಡ ನೋಡ್ತಿದ್ದೆ. ಹಾಗೆ ಹೆಣ್ಮಕ್ಳಿಗೆ ಗೊತ್ತಲ್ವಾ, ಎಷ್ಟೇ ಇದ್ದರೂ ನಮ್ಮ ಹತ್ರ ಈ ಥರದಕ್ಕೆ ಕೈ ಇಡೋದಂತೂ ಬಿಡಲ್ಲ ನಾವು. ನೈಲ್ ಪಾಲಿಶು ಅದು ಇದು ಏನೇನು ಬೇಕೋ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಇವಾಗ ಬಿಲ್ ಮಾಡ್ಸೋದಕ್ಕೆ ಹೋಗ್ತಾಯಿದ್ದೀವಿ. ಹಾಗೆ ಮಿಷಿನ್ಸ್ಗಳು ಕೂಡ ಬೇಕಿತ್ತು. ಕೆಲವರೆಲ್ಲ ಫುಲ್ ಮೇಕಪ್ ಕಿಟ್ಟನ್ನೇ ತಗೊಂಡ್ರು, ಇನ್ನು ಕೆಲವರು ಜಸ್ಟ್ ಮೇಕಪ್ಪು, ಇನ್ನು ಕೆಲವರು ಬರೀ ಹೇರ್ ಸ್ಟೈಲು ಈ ಥರ ತಗೊಂಡಿದ್ದಾರೆ. ಯಾಕಂದರೆ ಯಾವ್ದಾದ್ರು ವರ್ಕ್ ಸಿಕ್ಕಿದಾಗ ಒಬ್ಬರು ಮೇಕಪ್ಪು ಒಬ್ಬರು ಹೇರ್ ಸ್ಟೈಲ್ ಆ ಥರ ಮಾಡೋ ಮಾಡ್ಬೋದಲ್ಲ ಅಂತಲೂ ಕೂಡ ಯೋಚನೆ ಮಾಡಿಕೊಂಡು ಆ ಥರ ಎಲ್ಲ ತಗೊಂಡ್ರು. ಅವರ ಒಂದು ಬಜೆಟ್ ಅಡ್ಜಸ್ಟ್ ಆದಮೇಲೆ ಬೇಕಾದ್ರೆ ಬಂದು ತೊಗೊಬೋದು. ಫೈನಲಾಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಸ್ಟೂಡೆಂಟ್ಸ್ ಬಿಲ್ ಪೇ ಮಾಡ್ತಿದ್ದಾರೆ. ಅವ್ರಿಗೆಲ್ಲ ಒಂಥರ ಖುಷಿ, ಹಾಗೆ ಒಂದು ಕಡೆ ಟೆನ್ಷನ್ನು, ಇಷ್ಟು ಇನ್ವೆಸ್ಟ್ ಮಾಡ್ತಿದ್ದೀವಿ ಹೆಂಗೋ ಏನೋ ಅಂತ. ಬಟ್ ಧೈರ್ಯ ಮಾಡಿ ಮುನ್ನುಗ್ಗಬೇಕು ಅಷ್ಟೇ. ಅಂದರೆ ಕೆಲಸ ನಮ್ಮ ಕೈಯಲ್ಲಿದೆ ಅಂತಂದರೆ ಅದು ಯಾವತ್ತೂ ನಮಗೇನು ಮೋಸ ಮಾಡಲ್ಲ. ಆಲ್ಮೋಸ್ಟು ಇವಾಗಂತೂ ಎಲ್ಲ ಚಿಕ್ಕ ಪುಟ್ಟ ಫಂಕ್ಷನ್ಗೂ ಕೂಡ ಎಲ್ಲರೂ ರೆಡಿ ಆಗ್ತಾರೆ. ಹಾಗಾಗಿ ಟೆನ್ಷನ್ ಏನು ಮಾಡ್ಕೊಳ್ಳೋಂಗಿಲ್ಲ, ವರ್ಕ್ ಸಿಕ್ಕೇ ಸಿಗುತ್ತೆ, ಮಾಡಬೇಕು ಅಷ್ಟೇ. ನಮ್ಮ ಕಡೆಯಿಂದ ನಾವು ಎಷ್ಟು ಎಫರ್ಟ್ ಹಾಕೋಕ್ಕಾಗುತ್ತೆ, ನಾವು ಎಷ್ಟು ರಿಸ್ಕ್ ತೊಗೊತೀವೋ ಅಷ್ಟು ಸಕ್ಸಸ್ ನಮಗೂ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಆರಾಮಾಗಿ ಕೂತ್ಕೊಂಡು ಮನೇಲಿ ಬನ್ನಿ ನಮಗೆ ಕೆಲಸ ಕೊಡಿ ಅಂತಂದರೆ ಯಾರು ಕೂಡ ಕೊಡಲ್ಲ. ನಮ್ಮ ವರ್ಕ್ನ ನಾವು ತೋರಿಸ್ಬೇಕು ಮಾಡಿ, ಆವಾಗ ಜನಗಳಿಗೆ ತೋರಿಸಿದ್ರೆ ತಾನೇ ಗೊತ್ತಾಗೋದು. ಇವಾಗಂತೂ ಅದೇ ಆಗ್ಬಿಟ್ಟಿದೆ. ನಮ್ಮದು ಏನಿದೆ ವರ್ಕು, ನಾವು ಯಾವ ರೀತಿ ನಮ್ಮ ವರ್ಕ್ನ ಫೈನಲ್ ಮಾಡಿ ತೋರಿಸ್ತೀವಿ ಅದರಿಂದ ನಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಹಾಗೆ ಒಂದಷ್ಟು ಹೇರ್ ಅಸೆಸರೀಸ್ ಕೂಡ ಎಲ್ಲ ನೋಡ್ತಿದ್ವಿ, ಹೇರ್ ಎಕ್ಸ್ಟೆನ್ಷನ್ಸು, ಹೇರ್ ಅಸೆಸರಿ ಮತ್ತು ಈ ಥರ ಕೆಲವೊಂದಷ್ಟು ಹೇರ್ಗೆ ಸಂಬಂಧಪಟ್ಟಂಥ ಪ್ರಾಡಕ್ಟ್ಸ್ಗಳು ಕೂಡ ಎಲ್ಲ ಬೇಕಿತ್ತು, ಅದನ್ನು ಕೂಡ ನೋಡಿದ್ವಿ. ಕೆಲವೊಂದು ಕಡೆ ಪ್ರೈಸಸ್ ಎಲ್ಲ ಜಾಸ್ತಿ ಇರುತ್ತೆ, ಕೆಲವೊಂದು ಕಡೆ ರೀಸನಬಲ್ ಆಗಿರುತ್ತೆ, ಕೆಲವೊಂದು ಕಡೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ಪ್ರೈಸ್ ಜಾಸ್ತಿ ಇರುತ್ತೆ. ಒಟ್ಟಿನಲ್ಲಿ ನಮ್ಮ ಬಜೆಟ್ ಏನಿದೆ ನೋಡಿಕೊಂಡು ಅದಕ್ಕೆ ತಕ್ಕಂಗೆ ನಾವು ಶಾಪಿಂಗ್ನ ಮಾಡಬೇಕಾಗುತ್ತೆ. ಇಲ್ಲೇ ಹೋಗಿ ಅಲ್ಲೇ ಹೋಗಿ ಅಂತ ನಾನು ಕೂಡ ಹೇಳೋಕ್ಕಾಗಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಅಂಗಡಿಗಳಿದೆ, ಎಲ್ಲ ಕಡೆಯೂ ಈಗ ಎಲ್ಲ ಥರ ಐಟಮ್ಸ್ಗಳು ಸಿಗುತ್ತೆ. ಬಟ್ ನಾವಂತೂ ಎಲ್ಲಿ ನಿಮಗೆ ವರ್ತ್ ಅಂತ ಅನಿಸುತ್ತೆ, ಹಾಗೆ ನಿಮ್ಮ ಬಜೆಟ್ನ ನೋಡಿಕೊಂಡು ನೀವು ಶಾಪಿಂಗ್ನ ಮಾಡಿ ಅಂತಲೇ ನಾನು ಎಲ್ಲರಿಗೂ ಹೇಳ್ತೀನಿ. ಹಾಗೆ ಫೈನಲಾಗಿ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಕಾಂಪ್ಲಿಮೆಂಟ್ರಿಯಾಗಿ ಕೆಲವೊಂದಷ್ಟು ಗಿಫ್ಟ್ ಕೂಡ ಸಿಕ್ತು. ಲಿಪ್ಸ್ಟಿಕ್ಕು, ಪೌಚು, ಹಾಗೆ ಒಂದು ಬ್ರಷ್ಷು ಈ ಥರದ್ದೆಲ್ಲ ಸಿಕ್ತು. ಫೈನಲಾಗಿ ಮೇಕಪ್ಪು ಶಾಪಿಂಗ್ ಮುಗೀತು. ಎಲ್ಲರೂ ಖುಷಿಯಾಗಿ ಈಗ ಹೊರಗಡೆ ಬರ್ತಿದ್ದೀವಿ. ಇದೇ ಖುಷಿ ನಮ್ಮ ಸ್ಟೂಡೆಂಟ್ಸ್ ಮುಖದಲ್ಲಿ ಯಾವಾಗಲೂ ಇರಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಹಾಗೆ ಫರ್ನಿಚರ್ಸ್ನು ಕೂಡ ನೋಡಿದ್ವಿ. ಸದ್ಯಕ್ಕೀಗ ಕೆಲವರೆಲ್ಲ ಆಲ್ರೆಡಿ ಶಾಪ್ ಇದೆ, ಇನ್ನು ಕೆಲವರೆಲ್ಲ ಮಾಡೋ ಪ್ಲ್ಯಾನಲ್ಲಿದ್ದಾರೆ, ಮುಂದಕ್ಕೆ ಯೂಸ್ ಆಗ್ಬೋದು ಅಂದ್ಬಿಟ್ಟು ಅದನ್ನು ಕೂಡ ಹಾಗೆ ನೋಡ್ಕೊಂಡು ಬಂದ್ವಿ. ಅಲ್ಲಿ ಜೋಡಿಸಿರೋದನ್ನು ನೋಡ್ತಿದ್ರೆ ಎಲ್ಲದು ಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಏನೋ ಒಂಥರ ಖುಷಿ ನೋಡೋದಕ್ಕೆ, ತಗೊತೀವೋ ಬಿಡ್ತೀವೋ ನೋಡೋಕ್ಕೇನು ತಪ್ಪೇನಿಲ್ಲ ಅಲ್ವಾ. ನಾವು ಮೇಕಪ್ ಕಿಟ್ಟು ಈಗ ಬೇರೆ ಕಡೆ ಒಂದು ಕಡೆ ನೋಡ್ತಾ ಇದ್ದೀವಿ, ಯಾಕಂದರೆ ಪ್ರೈಸ್ ಕೂಡ ಡಿಫ್ರೆಂಟಾಗಿರುತ್ತೆ. ಕೆಲವೊಂದು ಕಡೆ ಕೆಲವೊಂದು ಕಡೆ ಕಡಿಮೆ ಇರುತ್ತೆ, ಕ್ವಾಲಿಟಿ ಚೆನ್ನಾಗಿರಲ್ಲ. ಹಂಗಾಗಿ ಆದಷ್ಟು ನೋಡಿ ತಗೋಬೇಕು, ಯಾಕಂದರೆ ಒಂದು ಸಲ ಇನ್ವೆಸ್ಟ್ ಮಾಡೋದು ಆದಷ್ಟು ಚೆನ್ನಾಗಿರೋದನ್ನೇ ತಗೊಳ್ಳಿ ಅಂತಲೇ ನಾನು ಕೂಡ ಸಜೆಷನ್ ಮಾಡ್ತೀನಿ. ಒಂದೇ ಸಲ ಇನ್ವೆಸ್ಟ್ ಮಾಡೋಕ್ಕಾಗಲಿಲ್ಲ ಅಂದರೂ ಮೇನ್ ಮೇನ್ ಏನು ಪ್ರಾಡಕ್ಟ್ಸ್ ಬೇಕು, ಏನು ಐಟಮ್ಸ್ ಬೇಕು ಅದನ್ನು ತಗೊಂಡು ನೆಕ್ಸ್ಟು ಒಂದೊಂದೇ ಒಂದೊಂದೇ ತಗೊಳ್ಳಿ ಅಂತಲೇ ಹೇಳೋದು. ಯಾಕೆಂದರೆ ನಾನು ಕೂಡ ಅದೇ ರೀತಿ ಫಾಲೋ ಮಾಡಿಕೊಂಡೇ ಬಂದಿರೋದು. ಹಾಗಾಗಿ ನನ್ನ ಸ್ಟೂಡೆಂಟ್ಸ್ಗೂ ನಾನು ಅದೇ ಸಜೆಷನ್ನ ಕೊಡ್ತೀನಿ. ಸ್ಟಾರ್ಟಿಂಗಲ್ಲಿ ಏನು ಬೇಕು ಸಿಂಪಲಾಗಿ ವರ್ಕ್ನ ಶುರು ಮಾಡೋಕ್ಕೆ ಬೇಸಿಕ್ಕು ತುಂಬಾ ಅವಶ್ಯಕತೆ ಇರೋವಂಥ ಪ್ರಾಡಕ್ಟ್ಸ್ಗಳನ್ನ ಎಲ್ಲ ಶಾಪಿಂಗ್ನ ಮುಗಿಸ್ಕೊಂಡು ಬಂದ್ವಿ. ಇನ್ನೇನು ಪೋರ್ಟ್ಫೋಲಿಯೋ ಇದೆ ನೆಕ್ಸ್ಟು, ಅವಾಗೆಲ್ಲ ಬೇಕಲ್ಲ ಅಂದ್ಬಿಟ್ಟು ಫೈನಲಾಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಚಿಕ್ಕಪೇಟೆಯಿಂದ ಹೊರಗಡೆ ಬರ್ತಿದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದರು. ಗೌರಿ ಗಣೇಶ ಹಬ್ಬದ ಸೀಸನ್ ಬೇರೆ. ನಾವು ಹೋದಾಗ, ನಾವು ಲಾಸ್ಟು ಫ್ರೈಡೇ ಹೋಗಿದ್ದು ವಿಡಿಯೋ ಇದು, ನಾನು ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಹೊರಗಡೆ ಬರೋ ಅಷ್ಟರಲ್ಲಿ ಎಲ್ಲರ ಕೈಯಲ್ಲೂ ಎರಡೆರಡು ಬ್ಯಾಗ್ಗಳಿತ್ತು, ಹಂಗಾಗಿ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ನನ್ನ ಕೈಯಲ್ಲಿ ಕೂಡ ಬ್ಯಾಗ್ಗಳಿತ್ತು. ನಾನು ಕೂಡ ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಬಂದೆ, ರಿಂಗ್ ಲೈಟು ಮತ್ತು ಆ ಶಾಪ್ಗೆ ಬೇಕಾದಂಥ ಕೆಲವೊಂದಷ್ಟು ಐಟಮ್ಸ್ ಎಲ್ಲ ಬೇಕಿತ್ತು, ಹಂಗಾಗಿ ಅದನ್ನು ಕೂಡ ತಗೊಂಡಿದ್ದೆ. ಹೋಗ್ಬೇಕಾದ್ರೆ ಈ ಥರ ಫ್ರೆಶ್ ಆಗಿ ತರಕಾರಿಗಳು, ಹಣ್ಣುಗಳು ಎಲ್ಲ ಚೆನ್ನಾಗಿ ಇಟ್ಟಿರ್ತಾರೆ. ಅದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಬಟ್ ನಮಗಲ್ಲಿ ತಗೊಳಕ್ಕಾಗಲಿಲ್ಲ, ಯಾಕಂದರೆ ಎಲ್ಲ ಕೈ ಆಲ್ರೆಡಿ ಫುಲ್ ಆಗಿಬಿಟ್ಟಿತ್ತು. ಚಿಕ್ಕಪೇಟೆಯಿಂದ ಹೊರಗೆ ಬರಬೇಕಂದ್ರೆ ನಮಗೆ ಲಗೇಜು ತುಂಬಬೇಕು, ಇಲ್ಲ ನಮ್ಮ ಕೈಯಲ್ಲಿರೋ ದುಡ್ಡು ಖಾಲಿ ಆಗಬೇಕು. ಪ್ರತಿ ಸಲ ಹೋದಾಗಲೂ ಇದೇ ಥರನೇ ಆಗುತ್ತೆ. ಹಾಗೆ ಆಟೋ ಕೇಳಿದ್ವಿ, ಸಿಕ್ಕಾಪಟ್ಟೆ ಪ್ರೈಸ್ ಜಾಸ್ತಿ ಹೇಳ್ತಾರೆ ಅಲ್ಲಿ ಒಳಗಡೆಯಿಂದನೇ ಬರಬೇಕು ಅಂದರೆ. ಹಂಗಾಗಿ ಸ್ವಲ್ಪ ಮೇಯ್ನ್ ರೋಡಿಗೆ ನಾವು ವಾಕಲ್ಲೇ ನಡ್ಕೊಂಬಂದ್ವಿ, ಯಾಕಂದರೆ ಸ್ಟ್ರೀಟ್ ಶಾಪಿಂಗ್ ಎಲ್ಲ ಇದೆಯಲ್ಲ, ಹಾಗೆ ನೋಡೋರು ಕೂಡ ನೋಡಿಕೊಂಡು ಹೋಗ್ಬೋದು ಅಂದ್ಬಿಟ್ಟು ಎಲ್ಲ ಹಾಗೆ ನೋಡಿಕೊಂಡು ಮನೆಗೆಲ್ಲ ಕೆಲವರು ಶಾಪಿಂಗ್ ಎಲ್ಲ ಮಾಡ್ತಿದ್ರು. ಏನೇನು ಬೇಕೋ ಅದನ್ನೆಲ್ಲ ಮಾಡಿಕೊಂಡು ಫೈನಲಾಗಿ ಇವಾಗ ನಾವು ಆಟೋ ಹತ್ಕೊಂಡು ಮೆಜೆಸ್ಟಿಕ್ ಕಡೆ ಹೊರಟಿದ್ದೀವಿ. ಮುಗಿಸ್ಕೊಂಡು ಹೋಗುವಾಗ ಅಂತೂ ಫುಲ್ ಖುಷಿ ಆಗ್ತಿರುತ್ತೆ ನನಗಂತೂ, ಯಾವಾಗಪ್ಪ ಇದರಿಂದ ಆಚೆ ಬರ್ತೀವಿ ಅಂತ ಅನ್ನಿಸ್ತಿರುತ್ತೆ. ಅಲ್ಲಿ ಟ್ರಾಫಿಕ್ಕು, ಜನ, ಚಿಕ್ಕಪೇಟೆ ಶಾಪಿಂಗ್ ಮಾಡಿರೋರಿಗೆ ಗೊತ್ತಿರುತ್ತೆ ಹೇಗಿರುತ್ತೆ ಅಲ್ಲಿ ಒಂದು ವಾತಾವರಣ ಅಂತ. ಅದು ವೀಕೆಂಡಲ್ಲಿ ಹೋಗ್ಬಿಟ್ರೆ ಅಂತೂ ಇದ್ದಿದ್ದು ಕಷ್ಟ, ಯಾವ ಶಾಪ್ಗಳು ಕೂಡ ಫ್ರೀ ಇರಲ್ಲ. ಹಾಗೆ ರೋಡ್ಗಳು ನೋಡ್ಬೋದು ಎಷ್ಟು ಬ್ಯುಸಿ ಅಂತ. ನೀವು ವಿಡಿಯೋದಲ್ಲಿ ನೋಡೋಕೆ ತುಂಬ ಈಸಿ ಅನಿಸುತ್ತೆ, ಬಟ್ ಅಲ್ಲಿ ಹೊರಗಡೆ ಬರೋ ಅಷ್ಟರಲ್ಲಿ ಇಷ್ಟೆಲ್ಲ ತಗೊಂಡು ನಿಜವಾಗ್ಲೂ ಸಿಕ್ಕಾಪಟ್ಟೆ ಸುಸ್ತಾಗೋಗುತ್ತೆ. ನಾವು ಕೂಡ ಫುಲ್ ಎಲ್ಲ ಟಯರ್ಡ್ ಆಗೋಗಿದ್ವಿ. ಬಟ್ ಅಲ್ಲಿ ಎಲ್ಲರಿಗೂ ಕೂಡ ಆಗಲೇ ಮನೆ ಕಡೆ ಹೋಗ್ಬೇಕಲ್ಲ, ಮನೇಲಿ ಮಕ್ಕಳು ಎಲ್ಲ ವೆಯ್ಟ್ ಮಾಡ್ತಿರ್ತಾರೆ ಅಂದ್ಬಿಟ್ಟು ಬೇಗ ಅಲ್ಲಿಂದ ನಾವು ಹೊರಟ್ಬಿಟ್ವಿ. ನನಗೊಂದು ಬೇಜಾರಾಯಿತು, ಊಟ ಮಾಡೋಕ್ಕಾಗ್ಲಿಲ್ವಲ್ಲ. ಅಂದರೆ ಆಲ್ಮೋಸ್ಟ್ ನಾವು ಏಯ್ಟ್ ತರ್ಟಿ ನೈನ್ ಅಷ್ಟರಲ್ಲೆಲ್ಲ ಮನೆಗೆ ರೀಚ್ ಆಗಿದ್ವಿ. ಆದರೂ ಊಟ ಮಾಡಬೇಕಿತ್ತು. ಮಧ್ಯಾಹ್ನ ಏನು ತಿಂದಿದ್ದು ಅಷ್ಟೇ, ಮತ್ತು ಅಲ್ಲಿ ಸ್ನ್ಯಾಕ್ಸ್ ಅದು ಇದು ತಿಂದ್ವಿ ಅಷ್ಟೇ, ಮತ್ತು ಊಟ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ಬೇಜಾರಾಯಿತು. ಬಟ್ ಓಕೆ, ಮತ್ತೆ ಇನ್ನೊಂದು ಸಲ ಹೊರಗಡೆ ಎಲ್ಲರೂ ಹೋದಾಗ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಮತ್ತು ಇದು ಅವ್ರನ್ನೆಲ್ಲ ಅವರವರ ಜಾಗಕ್ಕೆ ಕಳಿಸಿ ನೆಕ್ಸ್ಟು ನಾನು ಕೂಡ ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಶನಿವಾರ, ಕೊನೆ ಶ್ರಾವಣ ಶನಿವಾರ. ನಮ್ಮ ಮನೇಲಿ ನಾವು ಪೂಜೆ ಮಾಡಿಸಿದ್ವಲ್ಲ, ನಾನ್ ವೆಜ್ ಮಾಡೋಂಗಿರಲಿಲ್ಲ. ಹಾಗಾಗಿ ಆ ಶ್ರಾವಣನ ನಾವು ಕೊನೆ ವಾರ ಮಾಡ್ಕೊಳ್ಳೋಣ ಅಂತಲೇ ಅಂದ್ಕೊಂಡಿದ್ವಿ. ಅವತ್ತು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಮತ್ತು ಮನೆಯಲ್ಲೂ ಕೂಡ ಪೂಜೆ ಮಾಡಿ ಗಂಡು ಮಕ್ಕಳು, ಮನೇಲಿರೋವಂಥ ಗಂಡು ಮಕ್ಕಳನ್ನ ಈ ಥರ ಒಂದು ಗೋವಿಂದಕ್ಕೆ ಕಳಿಸೋ ಅಂಥ ರೂಢಿ ನಮ್ಮ ಮನೇಲಿ ಕೂಡ ನಾವು ಮಾಡ್ಕೊಂಬಂದಿದ್ದೀವಿ. ನನ್ನ ಮಗ ಹೋಗ್ತಾನೆ, ಇವತ್ತು ಅವನ್ನ ರೆಡಿ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ.
ಗೋವಿಂದ ಗೋವಿಂದ
ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ.
ನಮ್ಮಲ್ಲಿ ಕೆಲವರೆಲ್ಲ ಪ್ರತಿ ವಾರನೂ ಹೋಗ್ತಾರೆ, ಬಟ್ ಪ್ರತಿ ವಾರ ಮಕ್ಳಿಗೆ ಸ್ಕೂಲ್ ಇರುತ್ತೆ, ಕಷ್ಟ ಆಗುತ್ತೆ, ಹೋಗಲ್ಲ ಅಂತಾರೆ. ಹಾಗಾಗಿ ನಾನು ಕೊನೆ ವಾರ ಮಾಡಿಸ್ತಿದ್ದೀನಿ. ಇಲ್ಲೇ ನಮ್ಮ ಮನೆ ಅಕ್ಕಪಕ್ಕ ಒಂದು ಮೂರು ಮನೆಗೆ ಕಳಿಸಿದ್ದೆ ಅಷ್ಟೇ. ಹೋಗಿ ಬಂದಮೇಲೆ ಇವಾಗ ನಾವು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಮನೆ ದೇವರಿಗೆ ಮಿಸ್ ಮಾಡೋಕ್ಕಾಗಲ್ಲ ಅಲ್ವಾ, ಎಷ್ಟೇ ಕೆಲಸಗಳಿರ್ಬೋದು, ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ದೇವಸ್ಥಾನಕ್ಕೆ ಮನೆ ದೇವ್ರಿಗೆ ಹೋಗಿ ಬಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಹಂಗಾಗಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡ್ವಿ. ಇದು ನಮ್ಮ ಐನೋರ ಮನೆ. ಅಲ್ಲಿಗೆ ಹೋಗಿ ಆ ತಳಿಗೆನ ಕೊಡ್ತೀವಿ ನಾವು. ಅಂದರೆ ನಾನ್ ವೆಜ್ಜು ಅದಕ್ಕೆ ಏನೇನು ಬೇಕು, ಅಕ್ಕಿ, ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಏನು ನಾವು ಒಂದು ನಾನ್ ವೆಜ್ ಅಡುಗೆ ಮಾಡೋಕ್ಕೆ ಏನೆಲ್ಲ ಯೂಸ್ ಮಾಡ್ತೀವಿ ಅದನ್ನೆಲ್ಲ ತಗೊಂಡೋಗಿ ಅವ್ರ ಮನೆಗೆ ಕೊಡ್ತೀವಿ. ನಾವು ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬರೋ ಅಷ್ಟರಲ್ಲಿ ಅವರು ನೈವೇದ್ಯ ಸಾರಿ ಪ್ರಸಾದನ ಮಾಡಿಕೊಂಡು ತಗೊಂಬಂದಿರ್ತಾರೆ. ಈ ಒಂದು ಪ್ರಸಾದ ತುಂಬ ಜನಕ್ಕೆ ಇಷ್ಟ. ನಮಗಂತೂ ಅಲ್ಲಿ ಹೋದಾಗೆಲ್ಲ ಸಿಗ್ತಾ ಇರುತ್ತೆ, ಬಟ್ ನಾವು ನಾನ್ ವೆಜ್ ತಿಂದಿರ್ಲಿಲ್ವಲ್ಲ ಅಂತ ನಾವು ಹೋಗೇ ಇರಲಿಲ್ಲ.
ಹಾಗೆ ಇವತ್ತು ಪ್ರಸಾದ ತಿನ್ನಬೇಕಂತ ಎಲ್ಲರೂ ಕೂಡ ಫುಲ್ ಆಸೆ ಆಗಿದ್ವಿ. ತುಂಬ ದಿನಗಳೇ ಆಗೋಗಿತ್ತಲ್ಲ, ಹಾಗಾಗಿ. ಹಾಗೆ ಎಷ್ಟೋ ಜನ ಕೂಡ ತುಂಬಾ ಇಷ್ಟಪಡ್ತಾರೆ. ನಾವು ಮನೆಯಲ್ಲಿ ಎಷ್ಟೇ ಖರ್ಚು ಮಾಡಿ ಏನೇ ತಂದು ಮಾಡಿದ್ರು ಈ ಒಂದು ಟೇಸ್ಟ್ ಸಿಗಲ್ಲ. ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ. ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗೋಣ, ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಕೊನೆ ವಾರ ಆಗಿದ್ರಿಂದ ಇಲ್ಲಿ ರಥೋತ್ಸವ ಎಲ್ಲ ಇರುತ್ತೆ. ಬಟ್ ಮಧ್ಯಾಹ್ನ ಟೈಮ್ ಹೋಗ್ಬಿಟ್ರೆ ಫುಲ್ಲು ಜನ ಆಗೋಗ್ತಾರೆ ಅಂದ್ಬಿಟ್ಟು ನಾವು ಬೆಳಗ್ಗೆನೇ ಹೋಗ್ಬಿಟ್ವಿ. ಆಲ್ಮೋಸ್ಟ್ ನಾವು ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ಒಂದು ನೈನ್ ನೈನ್ ತರ್ಟಿ ಆಗಿತ್ತು ಅನಿಸುತ್ತೆ. ರೆಡಿಯಾಗೆಲ್ಲ ಹೋಗೋ ಅಷ್ಟರಲ್ಲಿ ಲೇಟ್ ಆಯಿತು ಸ್ವಲ್ಪನೇ. ಹಾಗೂ ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಪರವಾಗಿಲ್ಲ, ಎಲ್ಲೇ ಎಷ್ಟೇ ಜನ ಇದ್ದರೂ ಕೂಡ ಬೇಗನೆ ದರ್ಶನ ಆಯಿತು, ಅದೊಂದು ಖುಷಿ. ಇಲ್ಲಾಂದರೆ ಈ ಬ್ಯಾರಿಕೇಡೆಲ್ಲ ಹಾಕಿದಾರಲ್ಲ, ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಬಂದ್ವಿ ಅಂದರೆ ಫುಲ್ಲು ಬಿಸಿಲು ಬೇರೆ ಜಾಸ್ತಿ ಇತ್ತು ಅವತ್ತು. ನೋಡಿ ಒಂಬತ್ತುವರೆ ಹತ್ತು ಗಂಟೆಗೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅಲ್ಲಿ ನಿಂತ್ಕೊಳ್ಬೇಕಾಗಿತ್ತು ಲೈನಲ್ಲಿ. ಮತ್ತು ನಾವು ಇವತ್ತು ಕ್ಲಾಸ್ ಕೂಡ ಮಾಡಬೇಕಿತ್ತು, ಹಂಗಾಗಿ ಕ್ಲಾಸ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಹೋಗಿ ಬಂದುಬಿಡೋಣ ಅಂತಲೇ ಅಂದ್ಕೊಂಡು ನಾವು ಬಂದ್ವಿ. ಇವತ್ತು ಬಂದಿದ್ದಕ್ಕೂ ರಂಗನಾಥ ಸ್ವಾಮಿ ಬೇಗನೆ ಪೂಜೆನೂ ಆಯಿತು, ದರ್ಶನವೂ ಆಯಿತು. ಹಾಗೆ ಮನೆಗೊಂದು ತೀರ್ಥಕಾಯಿ ಕೂಡ ಮಾಡಿಸ್ಕೊಂಡ್ವಿ. ಇಲ್ಲಿ ತೀರ್ಥಕಾಯಿ ಮಾಡಿಸ್ಕೊಂಡು ಮನೆಗೆ ಹೋಗಿ ಸಂಜೆ ಮತ್ತೆ ಪೂಜೆ ಮಾಡಬೇಕು. ಹಂಗಾಗಿ ಒಳಗಡೆ ಏನು ದೇವ್ರ ಸಾಮಾನೆಲ್ಲ ತೊಗೊಂಡು ಹೋಗಂಗೆ ಇಲ್ಲ, ಯಾಕಂದರೆ ಜನ ಜಾಸ್ತಿ ಇರೋದ್ರಿಂದ ಇಲ್ಲೇ ಹೊರಗಡೆನೇ ಈ ಥರ ಪೂಜೆ ಮಾಡಿ ಕೊಡ್ತಾರೆ. ಮಾಡಿಕೊಂಡು ಈಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಏನೋ ಒಂಥರ ಖುಷಿ, ನೆಮ್ಮದಿ ಅಂತಲೇ ಹೇಳ್ಬೋದು. ಒಂಥರ ಪಾಸಿಟಿವ್ ವೈಬ್ಸ್ ಈ ಒಂದು ದೇವಸ್ಥಾನಕ್ಕೆ ಬಂದಾಗ. ಹಾಗೆ ಅಲಂಕಾರನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಕೊನೆ ವಾರ ಆಗಿರೋದ್ರಿಂದ ಪ್ರತಿ ವಾರನೂ ಮಾಡಿರ್ತಾರೆ, ಬಟ್ ಕೊನೆ ವಾರ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಹೋದ ತಕ್ಷಣ ದೇವ್ರ ದರ್ಶನ ಆಯಿತು. ಈ ಒಂದು ದೇವ್ರದ ಸಾರಿ ಈ ಒಂದು ದೇವಸ್ಥಾನದ ಸ್ಪೆಷಾಲಿಟಿ ಅಂದರೆ ಈ ಒಂದು ದೇವಸ್ಥಾನಕ್ಕೆ ಬಾಗಿಲು ಇಲ್ಲ. ರಂಗನಾಥ ಸ್ವಾಮಿ ನಾನು ಊರನ್ನು ನೋಡಬೇಕು ಅಂತ ಕಾಲಲ್ಲಿ ಒದ್ದಿದ್ರಂತೆ. ಹಾಗಾಗಿ ಆ ಒಂದು ಬಾಗಿಲು ಬಂದು ನಮ್ಮೂರಿನ ದೊಡ್ಡ ಕೆರೆಯಲ್ಲಿ ಬಿದ್ದಿದೆ ಅಂತ ಕೂಡ ಹೇಳ್ತಾರೆ. ಊರನ್ನು ನೋಡಬೇಕು, ಊರಿನ ಜನಗಳನ್ನ ನಾನು ನೋಡಬೇಕು ಅಂದ್ಬಿಟ್ಟು ಈ ಒಂದು ದೇವಸ್ಥಾನಕ್ಕೆ ಬಾಗಿಲಿಲ್ಲ. ಹಾಗಾಗಿ ಹೋದ ತಕ್ಷಣ ದರ್ಶನ ಆಗುತ್ತೆ. ಎಷ್ಟೇ ಜನ ಇದ್ದರೂ ಕೂಡ, ಏನೇ ಅಲ್ಲಿ ಪೂಜೆಗಳು ನಡೀತಿದ್ರು ಹೋದ ತಕ್ಷಣ ಆರಾಮಾಗಿ ದರ್ಶನ ಆಗೋಗುತ್ತೆ. ಆಮೇಲೆ ನಾವು ಪೂಜೆಗಳನ್ನೆಲ್ಲ ಮಾಡಿಸ್ಕೊಂಡು ಹತ್ರಕ್ಕೆ ಹೋಗಿ ಮತ್ತೆ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬರೋದು ಆಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಆ ಬೆಳ್ಳಿ ಅಲಂಕಾರ ಮಾಡಿದರು ದೇವ್ರಿಗೆಲ್ಲ, ನೋಡಿಕೊಂಡು ಹೊರಗಡೆ ಬಂದ್ವಿ. ಹಾಗೆ ಯಾರೋ ಭಕ್ತಾದಿಗಳು ದೇವ್ರ ಫೋಟೋ ಕೂಡ ಎಲ್ಲ ಬಂದಿರೋರಿಗೆಲ್ಲ ಹಂಚ್ತಾಯಿದ್ರು, ಅದನ್ನ ಹಾಗೆ ನೋಡ್ಕೊಂಬಂದ್ವಿ. ಬಟ್ ನಮ್ಮ ಮನೆಯಲ್ಲಿ ಶಾಪಲ್ಲೆಲ್ಲ ಆಲ್ರೆಡಿ ಫೋಟೋ ಇದೆ, ಹಂಗಾಗಿ ನಾವೇನದು ಇಸ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಇವಾಗ ನಾವು ಬೆಟ್ಟ ಇಳಿತಾ ಇದ್ದೀವಿ. ಈ ಥರ ರೂಫ್ ಎಲ್ಲ ಮಾಡಿರೋದ್ರಿಂದ ಆರಾಮಾಗಿ ಬೆಟ್ಟ ಕೂಡ ಹತ್ಬೋದು, ಏನು ಅಷ್ಟೊಂದು ಕಷ್ಟ ಅಂತ ಅನಿಸಲ್ಲ. ಕೆಳಗಡೆ ಬಂದಮೇಲೆ ಆಂಜನೇಯ ಸ್ವಾಮಿ ಇದ್ದಾರೆ, ಅಲ್ಲೂ ಕೂಡ ಆಂಜನೇಯಂಗೆ ಪೂಜೆ ಮಾಡಿಸ್ಕೊಂಡು ದರ್ಶನ ಕೂಡ ಅಲ್ಲೂ ಮುಗಿಸ್ಕೊಂಡ್ವಿ.
ನಮ್ಮ ಊರಿನವರು ವಿಡಿಯೋ ಯಾರಾದರೂ ನೋಡ್ತಿದ್ರೆ, ನೀವು ಯಾರಾದರೂ ಹೋಗಿದ್ರ ಅವತ್ತು ದೇವಸ್ಥಾನಕ್ಕೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ದರ್ಶನ ಕೂಡ ಎಲ್ಲ ಚೆನ್ನಾಗಾಯಿತು, ಪೂಜೆನೂ ಕೂಡ ಎಲ್ಲ ಚೆನ್ನಾಗಾಯಿತು. ಇವಾಗ ಪ್ರಸಾದ ತಗೊಳ್ಳೋ ಅಂಥ ಟೈಮು ನೋಡಿ ಇದೇನೆ. ಅಂದರೆ ನಾವು ಕೊಟ್ಟಿರೋಂಥದ್ದು ನಮಗೆ ಸಿಗಲ್ಲ, ಎಲ್ಲರದು ಸೇರಿಸಿ ಮಿಕ್ಸಪ್ ಮಾಡಿ ಮಾಡಿರ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ಎಷ್ಟು ದೊಡ್ಡ ಹೋಟ್ಲಿಗೆ ಹೋಗಿ ಎಷ್ಟೇ ದುಡ್ಡು ಕೊಟ್ಟು ತಿಂದರೂ ಈ ಒಂದು ಟೇಸ್ಟ್ ಎಲ್ಲೂ ಸಿಗಲ್ಲ. ನಮ್ಮೆಲ್ಲರ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾವು ಅಲ್ಲೇ ಕುತ್ಕೊಂಡು ಒಂದು ಸ್ವಲ್ಪ ತಿಂದ್ಕೊಂಡು ಪ್ರಸಾದನ ಹಾಗೆ ಮನೆಗೂ ಕೂಡ ಕೊಡ್ತಾರೆ. ತಗೊಂಡು ಬಂದ್ವಿ. ನಮ್ಮ ಸ್ಟೂಡೆಂಟ್ ಕೂಡ ಒಬ್ರು ಹೇಳಿದರು, ನನಗೂ ಇಷ್ಟ ಮ್ಯಾಮ್ ತಗೊಂಬನ್ನಿ ಅಂತ. ಸರಿ ಆಯ್ತು ಅಂದ್ಬಿಟ್ಟು ಮಧ್ಯಾಹ್ನದ ಊಟಕ್ಕೂ ಕೂಡ ಸೇರಿಸಿ ಎಲ್ಲರಿಗೂ ಕೊಟ್ಟಿದ್ದರು.
ಹೆಂಗೆ ಜೋಡಿಸ್ತೀಯ ಜೋಡಿಸು, ಆಮೇಲೆ ನಾನು ಸರಿ ಮಾಡ್ತೀನಿ.
ಅದನ್ನು ತಗೊಂಡು ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಬಂದಮೇಲೆ ಮತ್ತೆ ನಾನು ಕ್ಲಾಸ್ ಹತ್ರ ಬಂದೆ.
ಹ್ಞೂ,
ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದರು ಆಲ್ರೆಡಿ. ಬಂದು ಇವಾಗ ನಿನ್ನೆ ನಾವು ಶಾಪಿಂಗ್ ಮಾಡ್ಕೊಂಡು ಬಂದಂಥ ಪ್ರಾಡಕ್ಟ್ಸ್ನೆಲ್ಲ ನಮ್ಮ ಸ್ಟೂಡೆಂಟ್ಸ್ ಈಗ ಜೋಡಿಸ್ಕೊತಿದ್ದಾರೆ.
ಬೇಕು ನಿನಗೆ ಹೆಂಗೆ ಈಸಿ ಆಗುತ್ತೋ ಹಂಗೆ ಜೋಡಿಸ್ಕೋಬೇಕು. ಹಂಗೆ ಇಟ್ಕೋರೆ ನಯನ ಅವರು ಏನು ಬೇಕು
ಇನ್ನೇ ನೆಕ್ಸ್ಟ್ ವೀಕಲ್ಲಿ ಪೋರ್ಟ್ಫೋಲಿಯೋ ಶೂಟ್ ಪ್ಲ್ಯಾನ್ ಮಾಡಿದ್ದೀವಿ. ಹಂಗಾಗಿ ಕೆಲವರೆಲ್ಲ ನಮ್ಮ ಪ್ರಾಡಕ್ಟ್ಸಲ್ಲೇ ಮಾಡ್ತೀವಿ, ನಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಸ್ಟೂಡೆಂಟ್ಸ್ ಈ ಥರ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದಾರೆ.
ಕೊಡಿ, ಬೇಕು ಮರ್ಯಾದೆ ಪ್ರಶ್ನೆ.
ನೋಡ್ಬೋದು ನೀವಿಲ್ಲಿ ಆಲ್ರೆಡಿ ಎಲ್ಲ ರೆಡಿ ಮಾಡಿಕೊಂಡು ಕಿಟ್ನ ಈಗ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಕೂಡ ನಮ್ಮ ಸ್ಟೂಡೆಂಟ್ಸ್ಗೆ ವಿಶ್ ಮಾಡ್ತೀನಿ ಈ ವಿಡಿಯೋ ಮೂಲಕ, ಎಲ್ಲರೂ ಆದಷ್ಟು ಬೇಗ ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗಿ ಎಲ್ಲರೂ ನಿಮ್ಮ ಒಂದು ಕೆಲಸನ ಶುರು ಮಾಡಿ ಅಂತಲೇ ವಿಶ್ ಮಾಡ್ತೀನಿ. ನೀವು ಕೂಡ ವಿಶ್ ಮಾಡಿ. ಹಾಗೆ ಪೋರ್ಟ್ಫೋಲಿಯೋಗೆ ಎಲ್ಲರೂ ತುಂಬ ಎಕ್ಸೈಟ್ ಆಗಿದ್ದಾರೆ, ಹೇಗೆ ಬರುತ್ತೆ ಒಂದು ಒಂದು ವರ್ಕ್ ನೋಡಬೇಕು ಅಂತ ಒಂದು ಎಕ್ಸಾಮ್ ಥರ ಅವರಿಗೆ. ಹಂಗಾಗಿ ಎಲ್ಲ ತುಂಬಾ ಎಕ್ಸೈಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಕೂಡ ಅಷ್ಟೇ, ನಮ್ಮ ಸ್ಟೂಡೆಂಟ್ಸ್ದು ಫೈನಲ್ ವರ್ಕ್ ಹೇಗೆ ಬರುತ್ತೆ ಅಂತ ನೋಡೋಕ್ಕೆ ನಾನು ಕೂಡ ತುಂಬಾ ವೆಯ್ಟ್ ಮಾಡ್ತಿದ್ದೀನಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನೆಕ್ಸ್ಟ್ ಬ್ಯಾಚ್ ಯಾವಾಗ ಅಂತ ಕೇಳ್ತಿದ್ರು. ನೆಕ್ಸ್ಟ್ ಬ್ಯಾಚ್ ಆಲ್ಮೋಸ್ಟ್ ಬೇಗ ಶುರುವಾಗುತ್ತೆ, ನೆಕ್ಸ್ಟ್ ವೀಕಲ್ಲಿ ಪ್ಲ್ಯಾನ್ ಮಾಡಿದ್ದೀನಿ. ಆದಷ್ಟು ಬೇಗ ಅದು ಕೂಡ ಸ್ಟಾರ್ಟ್ ಮಾಡಬೇಕು. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮತ್ತೊಂದು ಕಲರ್ಫುಲ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.